ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಎಕ್ಸಾಮ್ ಕೂಡ ಮುಗಿದಿದೆ. ಎಕ್ಸಾಮ್ ಮುಗಿದ ನಂತರ ಸಾಕಷ್ಟು ಅಭ್ಯರ್ಥಿಗಳು ಈಗ ರಿಸಲ್ಟ್ಗಾಗಿ ಕಾತುರದಿಂದ ಕಾಯ್ತಾ ಇದ್ದಾರೆ. ಅದರಂತೆ ಈ ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಅಥವಾ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಯಾವ ರೀತಿ ಜವಾಬ್ದಾರಿಗಳಿರ್ತಾವ, ಕರ್ತವ್ಯ ಇರ್ತಾವ, ಅದೇ ರೀತಿ ಈ ಹುದ್ದೆಗೆ ಆಯ್ಕೆಯಾದ್ರೆ ಪ್ರತಿ ತಿಂಗಳು ವೇತನ ಎಷ್ಟು ನೀಡ್ತಾರೆ, ಭತ್ಯೆ ಎಷ್ಟು ಇರ್ತದೆ, ಅದೇ ರೀತಿನ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಇವತ್ತಿನ ವಿಡಿಯೋದ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊದಲಿಗೆ ಈ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ ವೇತನವಾಗಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲವತ್ತೆರಡು ಸಾವಿರವರೆಗೆ ನಿಮ್ಗೆ ವೇತನನ ಇರ್ತದೆ. ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ಏನಿದೆಲ್ಲ ಬೇಸಿಕ್ ಪೇಮೆಂಟ್ ಆಗಿರ್ತದೆ. ಇದರಲ್ಲಿ ನಿಮ್ದು ಟಿ ಎ ಡಿ ಎ ಎಲ್ಲ ಕೂಡಿ ನಿಮ್ಮದು ಮಾಸಿಕ ವೇತನ ಗ್ರಾಸ್ ಪೇಮೆಂಟ್ ಬಂದು ಮೂವತ್ತು ಸಾವಿರವರೆಗೂ ಬರ್ತದೆ ಸ್ಟಾರ್ಟಿಂಗಲ್ಲಿ. ತದನಂತರ ನಿಮ್ಮದು ಪೇ ಸ್ಕೇಲ್ ಅದೇ ರೀತಿ ಏರ್ತಾ ಹೋಗ್ತದೆ. ಪ್ರತಿ ವರ್ಷ ಐದುನೂರು, ಸಾವಿರ ಈ ರೀತಿ ನಿಮ್ಮ ಪೇಮೆಂಟ್ ಕೂಡ ಏರ್ತಾ ಹೋಗ್ತದೆ. ಈ ರೀತಿ ಇದ್ರದ ಪೇಮೆಂಟ್ ಕೂಡ ಇರ್ತದೆ. ಇದು ಬಂದು ಸಂಪೂರ್ಣವಾಗಿ ಗೌರ್ಮೆಂಟ್ ಅಂಡರಲ್ಲಿರುವ ಇಲಾಖೆ ಆಗಿರ್ತದೆ. ಯಾವುದೇ ರೀತಿಯ ಒಮ್ಮೆ ಈ ಹುದ್ದೆಗೆ ಆಯ್ಕೆಯಾಗಿದ್ರಂದ್ರೆ ನಿಮ್ಮ ಯಾವುದೇ ಕಾರಣಕ್ಕೂ ತೆಗೆದು ಹಾಕಲ್ಲ, ನೀವು ಗೌರ್ಮೆಂಟ್ ಆಫೀಸರ್ ಇದ್ದ ಹಾಗೆ. ಇದು ಕಂದಾಯ ಇಲಾಖೆಯಲ್ಲಿ ಬರ್ತದೆ. ಗ್ರಾಮ ಆಡಳಿತಾಧಿಕಾರಿ ಅಂದ್ರೆ ನೀವು ಕಂದಾಯ ಸಚಿವರು ಏನಿರ್ತಲ್ಲ ಅವರಿಗೆ ಅಂಡರಲ್ಲಿ ಕೂಡ ನೀವು ಇರ್ತೀರ. ಇನ್ನು ಅದಕ್ಕೆ ಈ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳದ್ದು ಏನೆಲ್ಲ ವರ್ಕ್ ಇರ್ತದಪ್ಪ ಅಂತ ನೋಡೋದಾದ್ರೆ ಸ್ನೇಹಿತರೆ, ನೀವೇನಾದರೂ ಸ್ನೇಹಿತರೆ ನೀವೇನಾದರೂ ಪಿ ಡಿ ಒ ಹುದ್ದೆಗಳಿಗೆ, ಅದೇ ರೀತಿ ಗ್ರೂಪ್ ಬಿ ಮತ್ತು P C, P S I ಯಾವುದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ನೀವೇನಾದರೂ ತಯಾರಿ ನಡೆಸಿದ್ರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ನಮ್ಮ ಕರ್ನಾಟಕ ಇತಿಹಾಸ ಮತ್ತು ಭಾರತ ಇತಿಹಾಸಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ shortcut P D F notes ಇದಾಗಿರ್ತದೆ. ನೋಡ್ಕೋಬೋದು ನೀವು ಯಾವ ರೀತಿ ನೋಟ್ಸ್ ಇದೆ ಅಂತೇಳಿ. ಸ್ನೇಹಿತರೆ, ನಿಮಗೆ ಅದು ಕೊನೆಯ ಹಂತದಲ್ಲಿ ರಿವಿಷನ್ ಮಾಡಿಕೊಳ್ಳಲು ತುಂಬ ಉಪಯುಕ್ತವಾದ ನೋಟ್ಸ್ಗಳಾಗಿರ್ತವೆ. ಇದೇ ರೀತಿ ನಮ್ಮ ಭಾರತ ಸಂವಿಧಾನ ಆಗಿರ್ಬೋದು, ಅದೇ ರೀತಿ ಕರ್ನಾ ಕನ್ನಡ ವ್ಯಾಕರಣ ಆಗಿರ್ಬೋದು, ಕಂಪ್ಯೂಟರ್ ಆಗ್ಬೋದು, ಪ್ರತಿಯೊಂದು ನೋಟ್ಸ್ ಕೂಡ ನಮ್ಮಲ್ಲಿ ಸಿಗ್ತಾವು. ಯಾರಿಗಾದರೂ ಬೇಕಾಗಿತ್ತಪ್ಪ ಅಂದರೆ ಕೆಳಗಡೆ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ಈ ಪಿ ಡಿ ಎಫನ್ನು ತೆಗೆದುಕೊಳ್ಳಬಹುದಾಗಿರ್ತದೆ. ಸ್ನೇಹ ಸ್ನೇಹಿತರೆ, ಇವು ನೋಟ್ಸ್ ಬಂದು ಪಿ ಡಿ ಒ ಆಗಿರ್ಬೋದು, ಗ್ರೂಪ್ ಬಿ ಹುದ್ದೆಗಳಿಗೆ ಆಗಿರ್ಬೋದು. ಈಗ ಆಲ್ರೆಡಿ ಒಂದು ರೇಂಜಿಗೆ ನೀವು ಓದಿರ್ತೀರ, ಅದನ್ನು ರಿವಿಷನ್ ಮಾಡ್ಕೊಳ್ಳೋ ಒಟ್ಟು ಬುಕ್ಕನ್ನು ಓದೋಕ್ಕಾಗ್ತಿರಲ್ಲ. ಅದಕ್ಕಾಗಿ ಈ ನೋಟ್ಸ್ಗಳನ್ನು ಶಾರ್ಟ್ಕಟ್ ನೋಟ್ಸ್ಗಳನ್ನಾಗಿ ಮಾಡಿರ್ತೀವಿ. ಎಲ್ಲ ರಿವಿಷನ್ಗೆ ಇವು ತುಂಬ ಉಪಯುಕ್ತವಾದ ನೋಟ್ಸ್ಗಳಾಗಿರ್ತವೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ವಾಟ್ಸಪ್ ಮೆಸೇಜ್ ಮಾಡಿ ಪಿ ಡಿ ಎಫನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಆಯ್ಕೆ ಆದಲ್ಲಿ ಮೊದಲಿಗೆ ಏನಿತ್ತಪ್ಪ ಅಂದ್ರೆ ನಿಮ್ಮದು ಲೆಕ್ಕಿಗ ಅಂತಂದರೆ ಗ್ರಾಮದಲ್ಲಿ ಏನೇನೆಲ್ಲ ಇರ್ತಾವಲ್ಲ ಕಂದಾಯನ ವಸೂಲಿ ಮಾಡುವಂಥವ್ರು ಆಗಿದ್ರಿ. ಆದರೆ ಮೊದಲಿಗೆ ಬೇರೆ ಕೇವಲ ಬರೀ ಪೆನ್ನುಗಳ ಬುಕ್ಕದಲ್ಲಿ ನೀವು ಎಂಟ್ರಿ ಮಾಡ್ತಿದ್ರಿ. ಆದರೆ ಈಗ ಕಂಪ್ಯೂಟರಲ್ಲಿ ಪ್ರತಿಯೊಂದನ್ನು ಕೂಡ ಎಂಟ್ರಿ ಮಾಡಬೇಕಾಗ್ತದೆ. ಮೊದಲಿಗೆ ನಿಮ್ಮದು ಕೇವಲ ವಿದ್ಯಾರ್ಹತೆ ಇದ್ದರೆ ಸಾಕು. ಅದ್ರ ಜೊತೆಗೆ ಅಲ್ಲಿ ಮೊದಲಿಗೆ ಆಯ್ಕೆ ವಿಧಾನ ಯಾವಿತ್ತಂದ್ರೆ ಪಿ ಯು ಸಿಯಲ್ಲಿ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ಇವನು ಆಯ್ಕೆ ವಿಧಾನ ಮಾಡ್ತಿದ್ರು. ಆದರೆ ಈಗ ಆ ರೀತಿ ಇಲ್ಲ. ಈಗ ಎಕ್ಸಾಮ್ ನಡೆಸಿದ್ದಾರೆ, ಇದೇ ಮೊದಲ ಬಾರಿಗೆ ಎಕ್ಸಾಮ್ ಕೂಡ ನಡೀತದೆ. ಅದೇ ರೀತಿ ಇಲ್ಲಿ ಈ ಎಕ್ಸಾಮಲ್ಲಿ ರೂಲ್ಸನ್ನು ಏನು ಹೇಳಿದಾರಪ್ಪ ಅಂದ್ರೆ, ನೋಟಿಫಿಕೇಷನಲ್ಲಿ ಯಾವುದೇ ಒಂದು ಅಭ್ಯರ್ಥಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಈ ಅಭ್ಯರ್ಥಿ ಸ್ವಲ್ಪ ಕಂಪ್ಯೂಟರ್ ನಾಲೆಜ್ ಆದರೂ ಇರಬೇಕಂತ ಕೂಡ ನೋಟಿಫಿಕೇಷನಲ್ಲಿ ತಿಳಿಸಿರ್ತಾರೆ. ಈಗ ಕಂಪ್ಯೂಟರ್ ಏನೇ ಅಪ್ಡೇಟ್ ಬಂದರೂ ಕೂಡ ಕಂಪ್ಯೂಟ್ರಲ್ಲಿ ಎಂಟ್ರಿ ಮಾಡಬೇಕಾಗಿರ್ತದೆ. ಹಾಗಿದ್ರೆ ಸ್ನೇಹಿತರೆ, ಈಗ ಗ್ರಾಮ ಆಡಳಿತ ಅಧಿಕಾರಿ ನೀವೇನಾದ್ರೂ ಆದ್ರೆ ಅಂದ್ರೆ ಏನೆಲ್ಲ ಕಾರ್ಯನಿರ್ವಹಿಸ್ಬೇಕಪ್ಪ ಅಂದ್ರೆ ಎಲ್ಲ ವಿಧವಾದ ಸರ್ಕಾರಿ ಬಾಕಿ ವಸೂಲಿಯನ್ನು ನೀವು ಮಾಡಬೇಕಾಗ್ತದೆ. ಅದೇ ರೀತಿ ಈ ರೈತರಿಗೆ ಸಂಬಂಧಿಸಿ ಅಂದ್ರೆ ನಿಮ್ಮ ಗ್ರಾಮ ಪಂಚಾಯತಿ ಏನದ, ಗ್ರಾಮ ಪಂಚಾಯತಿ ಅಂಡರಲ್ಲಿ ನೀವು ಕೂಡ ಬರ್ತೀರ. ಆ ಗ್ರಾಮ ಪಂಚಾಯತಿಯಲ್ಲಿರುವ ವಿಲೇಜ್ ಏನಿರ್ತಾವಲ್ಲ, ಆ ವಿಲೇಜ್ಗೆ ಸಂಬಂಧಿಸಿದಂತೆ ನೀವು ರೈತರದ್ದು ಏನಿರ್ತಾವಲ್ಲ ಪಹಣಿ ಪಹಣಿ ತೆಗೆದುಕೊಡೋದು ಅಥವಾ ಭೂ ದಾಖಲಾತಿ ತೆಗೆದುಕೊಡೋದು, ಅದೇ ರೀತಿ ಖರೀದಿ ಖರೀದಿ ಆದ್ರೆ ಅಥವಾ ಬೇರೆದವ್ರ ಹೆಸರಲ್ಲೇ ಟ್ರಾನ್ಸ್ಫರ್ ಆದ್ರೆ ಆ ಕೆಲಸಗಳನ್ನೆಲ್ಲ ನಿಮ್ಗೆ ಬರ್ತಿರ್ತಾವೆ. ಅಂದ್ರೆ ನೀವು ಆ ರೈತರ ಎಲ್ಲ ಡೀಟೇಲ್ಸನ್ನು ಬರೆದುಕೊಂಡು ಆ ರೈತರಿಗೆ ಯಾವ ರೈತರ ಹೆಸರು ರಿಜಿಸ್ಟ್ರಲ್ಲಿ ಹೆಸರಿತ್ತು ಆ ರಿಜಿಸ್ಟ್ರನ್ನು ತೆಗೆದು ಬೇರೆ ರೀತಿ ರೈತರಿಗೆ ಆ ಹೊಲವನ್ನು ರಿಜಿಸ್ಟರ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಕೆಲಸಗಳು ಇರ್ತಾವೆ. ಇಲ್ಲಿ ನೋಡ್ಕೋಬೋದು. ಭೂ ದಾಖಲಾತಿಯಾದ ಪಹಣಿ, ಖಾತೆ ಖರೀದಿಯನ್ನು ಪ್ರತಿ ವರ್ಷಗಳಿಗೆ ಬರೆಯುವುದು, ಖಾತೆದಾರರು ಹ ಮರಣ ಹೊಂದಿದಾಗ, ಜಮೀನು ವಿಧ ವಿಭಾಗ ಮಾರಾಟ ಮಾಡಿದಾಗ ಮ್ಯೂಟೇಷನ್ ವಹಿ ವಹಿಯಲ್ಲಿ ನಿರ್ವಹಣೆ ಮಾಡುವುದು, ಗ್ರಾಮ ಲೆಕ್ಕಿಗರ ಕೈಪಿಡಿಯಲ್ಲಿ ನಮೂದಿಸಿ ದಾಖಲಾತಿ ನಿರ್ವಹಿಸ್ ನಿರ್ವಹಣೆ ಮಾಡುವುದು ಅಂತ ಹೇಳಿದ್ದಾರೆ. ಅದೇ ರೀತಿಯ ಹಕ್ಕು ದಾಖಲಾತಿ ನಿ ರಿಜಿಸ್ಟರ್ ನಿರ್ವಹಣೆ, ಜಮಾಬಂದಿ ಲೆಕ್ಕ ತಯಾರಿಸುವುದು, ಪಹಣಿ ನಕಲು ನೀಡುವುದು. ಅಂದ್ರೆ ರೈತರಿಗೆ ಏನಾದರೂ ಈ ಸಾಲ ಗೀಲ ತೆಗೆದುಕೊಳ್ಬೇಕಂದ್ರೆ ನೀವು ಇಲ್ಲಿ ಪಹಣಿಯನ್ನು ಬರೆದು ಕೊಂಟ ಕೊಟ್ಟರೆ ಮಾತ್ರ ಅವರಿಗೆ ಅಲ್ಲಿ ಮುಂದೆ ಸಾಲನ ನೀಡ್ತಿರ್ತಾರೆ. ಅದೇ ರೀತಿ ಚುನಾವಣೆಯ ಎಲ್ಲ ಕೆಲಸಗಳನ್ನು ನಿರ್ವಹಿಸುವುದು. ಅಂದ್ರೆ ಗ್ರಾಮ ಪಂಚಾಯತಿ ಕೆಲಸ ಏನರ ಬಂದು ಅಂದ್ರೆ ಚುನಾವಣೆಯದ್ದು ಅದನ್ನು ಕೂಡ ನೀವು ಮಾಡಬೇಕಾಗ್ತದೆ. ಇನ್ನು ಅದೇ ರೀತಿ ಜಿಲ್ಲಾ ಪರಿಷತ್ ವತಿಯಿಂದ I R D P ಯೋಜನೆಯ ಅನುಷ್ಠಾನಕ್ಕೆ ಫಲಾನುಭವಿಗಳನ್ನು ಗುರುತಿಸಲು ಅಗತ್ಯ ರೆವಿನ್ಯೂ ದಾಖಲಾತಿಯನ್ನು ನೀಡುವುದು. ಅದೇ ರೀತಿ ಜನನ ಮರಣ ದಾಖಲಾತಿ ನೋಂದಾವಣಿ ಮಾಡುವುದು. ಗ್ರಾಮ ಮಟ್ಟದಲ್ಲಿ ಸಂಭವನೀಯ ಬೆಂಕಿ ಅನಾಹುತ ಆದಾಗ, ಏನರದ ವಿಕೋಪ ಬಂದಾಗ ಅದರ ಬಗ್ಗೆ ಬರ ಪರಿಹಾರ ನೀಡುವ ಕರ್ತವ್ಯ ಕೂಡ ನಿಮಗೆ ಇರ್ತದೆ. ಇನ್ನು ಅದೇ ರೀತಿ ರೈತರಿಗೆ ಕೃಷಿ ಕಾರ್ಡ್ಗಳನ್ನು ವಿತರಣೆ ಮಾಡೋದು. ಇನ್ನು ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ಅವಶ್ಯಕವಾದ ವಿವಿಧ ರೀತಿಯ ದೃಢೀಕರಣ ಪತ್ರಗಳನ್ನು ನೀಡುವಲ್ಲಿ ಮಾಹಿತಿ ಒದಗಿಸುವುದು. ಅಂದರೆ ಆದಾಯ, ಜಾತಿ, ವಾಸ್ತವ್ಯ ಇತ್ಯಾದಿ ಪ್ರಮಾಣ ಪತ್ರವನ್ನು ನೀಡುವುದು ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ಯಾವುದೇ ರೀತಿಯ ಡಾಕ್ಯುಮೆಂಟ್ಸನ್ನು ತೆಗೆಸ್ಕೊಳ್ಬೇಕಪ್ಪ ಅಂದರೂ ನೀವು ಗ್ರಾಮ ಲೆಕ್ಕಾಧಿಕಾರನ ಭೇಟಿ ಆಗಲೇಬೇಕಾಗಿರ್ತದೆ. ಪ್ರತಿಯೊಂದಕ್ಕೂ ಕೂಡ ಅವರ ಸಿಗ್ನೇಚರ್ ಆದಾಗ ನಿಮ್ಮದು ಪ್ರೊಸೆಸ್ಸು ಕೂಡ ಮುಂದೆ ಹೋಗ್ತದೆ. ನೆಕ್ಸ್ಟ್ ನೋಡೋದಾದರೆ, ಸರ್ಕಾರದ ಯಾವುದೇ ಹೊಸ ಯೋಜನೆಗಳನ್ನು ಜಾರಿಗೆ ತರುವಾಗ ಅದರ ಅನುಷ್ಠಾನದ ಜವಾಬ್ದಾರಿಯನ್ನು ಮೊದಲು ತೆಗೆದುಕೊಂಡು ಅವುಗಳನ್ನು ಗ್ರಾಮ ಮಟ್ಟದಲ್ಲಿ ಸಾರ್ವಜನಿಕರಿಗೆ ತಲುಪಿಸಲು ಸಹಕಾರಿ ನೀಡುವುದು ಮತ್ತು ಯೋಜನೆ ಕಾರ್ಯಗತವಾಗುವಂತೆ ನೋಡಿಕೊಳ್ಳುವುದು. ಇನ್ನು ನೆಕ್ಸ್ಟ್ ಅದೇ ರೀತಿ ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನ, ವಿಧವಾ ವೇತನ, ಕಲಾವಿದರ ಮಾಸಾಶನ ಮಂಜೂರಾತಿ ಬಗ್ಗೆ ಕಡಿತಗಳನ್ನು ತಯಾರಿಸುವುದು. ನೆಕ್ಸ್ಟ್ ನೋಡೋದಾದ್ರೆ ನೋಡೋದಾದ್ರೆ ಕುಲವಾರ ಬಾಕಿ ಪಟ್ಟಿ ತಯಾರಿಸುವುದು, ಬೆಳೆ ಸಮೀಕ್ಷೆ ವರದಿ, ಗ್ರಾಮ ಬಂದರು ಸ್ವತ್ತು ತಯಾರಿಸುವುದು ಅಂತ ಹೇಳಿರ್ತಾರೆ. ಸ್ನೇಹಿತರೆ, ಈಗ ಇತ್ತೀಚಿನ ದಿನದಲ್ಲಿ ಏನಾಗಿದೆಪ್ಪ ಅಂದ್ರೆ ಪ್ರತಿಯೊಂದನ್ನು ಕಂಪ್ಯೂಟರಲ್ಲಿ ನೀವು ಆಧಾರಿತವಾಗಿ ಎಲ್ಲ ಡಾಟಾನ ಕಲೆಕ್ಟ್ ಮಾಡಬೇಕಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಏನಿರ್ತದಪ್ಪ ಅಂದ್ರೆ ನೀವು ಯಾವುದೇ ರೀತಿ ಈಗ ರೈತರಿಗೆ ಸಂಬಂಧಿಸಿದಂತೆ ಬೆಳೆ ಸಮೀಕ್ಷೆ ಬತ್ತಂದ್ರೆ ಪ್ರತಿಯೊಬ್ಬ ರೈತರ ಹೊಲಕ್ಕೆ ಹೋಗಿ ನೀವು ಬೆಳೆ ಸಮೀಕ್ಷೆನ ಮಾಡಬೇಕಾಗಿರ್ತದೆ. ನೀವೇ ಅಷ್ಟಲ್ಲ, ಸಹಾಯಕ್ಕಂತ ಒಂದು ಒಬ್ಬ ಜನರು ಇರ್ತಾರ, ಅವರು ಕೂಡ ನಿಮ್ಗೆ ಸಹಾಯವನ್ನು ಮಾಡ್ತಾರೆ. ಏನಪ್ಪ ಅಂದ್ರೆ ರೈತರದ್ದು ಏನೆಲ್ಲ ಬೆಳೆ ಇದೆ, ಅದರ ಜೊತೆಗೆ ಯಾವ ಬೆಳೆ ಅಂದ್ರೆ ಏನಾದರೂ ಹಾನಿ ಉಂಟಾದ್ರೆ, ಈಗ ಏನರ ವಿಕೋಪಗಳು ಉಂಟಾದಾಗ ಅವ್ರ ರೈತರ ಬೆಳೆ ಯಾವುದಿತ್ತು, ಆ ಕಾಲದಲ್ಲಿ ಯಾವ ಬೆಳೆ ಇತ್ತು, ಅದಕ್ಕೆ ಎಷ್ಟು ಬರ ಪರಿಹಾರ ಕೊಡಬೇಕು, ಅಥವಾ ಬೆಳೆ ನಷ್ಟ ಆಗಿದೆ, ಅಥವಾ ಬರ ನಿಮ್ಮದು ಹೊಲ ಖಾಲಿ ಇತ್ತು ಅಥವಾ ಬೆಳೆ ಇತ್ತು ಎಲ್ಲ ಸರಿಯಾಗಿ ಮಾಹಿತಿಯನ್ನು ನೀಡುವವರು ಈ ವಿಲೇಜ್ ಅಕೌಂಟ್ಗಳು ಆಗಿರ್ತಾರೆ. ಅದಕ್ಕಾಗಿ ನಿಮ್ದು ಯಾವುದೇ ರೀತಿಯ ಬೆಳೆ ಹಾನಿ ಆದಾಗ ಅಮೌಂಟ್ ಏನರ ಬರಲಿಲ್ಲಪ್ಪ ಅಂದರೂ ಕೂಡ ನೀವು ಕೇಳಬೇಕಾಗಿರೋದು ವಿಲೇಜ್ ಅಕೌಂಟ್ ಅಥವಾ ಗ್ರಾಮ ಲೆಕ್ಕಾಧಿಕಾರಿನ ಹೋಗಿ ಭೇಟಿಯಾದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಯಾಕಪ್ಪ ಅಂದ್ರೆ ಅವರು ನೀವು ಆ ಬೆಳೆ ನಷ್ಟ ಆದಾಗ ಅಥವಾ ಏನಾದರೂ ವಿಕೋಪ ಬಂದಾಗ ನಿಮ್ಮ ಹೊಲದಲ್ಲಿ ಬೆಳೆ ಯಾವುದಿತ್ತಪ್ಪ ಅಂದ್ರೆ ಬೆಳೆ ಸಮೀಕ್ಷೆ ಅವ್ರು ಮಾಡ್ಕೊಂಡು ಹೋಗಿರ್ತಾರಲ್ಲ, ಆ ಸಮೀಕ್ಷೆ ಮೇಲೆ ನಿಮಗೆ ಎಷ್ಟು ಅಮೌಂಟ್ ಬರುತ್ತೆ ಅಥವಾ ಬರಲ್ವ ಅಂತ ಅವರ ಕೂಡ ಸ್ಪಷ್ಟವಾಗಿ ಮಾಹಿತಿಯನ್ನು ಮೇಲೆ ಕಳಿಸಿರ್ತಾರೆ ಸರ್ಕಾರಕ್ಕೆ. ಅವರು ಆ ಮಾಹಿತಿ ಮೇಲೆ ನಿಮಗೆ ಬೆಳೆ ಯಾವುದಿತ್ತೋ ಅದಕ್ಕೆ ಎಷ್ಟು ಅಮೌಂಟನ್ನು ನೀಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿ ನಿಮ್ಗೆ ಅಮೌಂಟನ್ನು ಕೂಡ ಹಾಕ್ತದೆ. ಇದರ ಜೊತೆಗೆ ಸಣ್ಣ ಹಾಗೂ ದೊಡ್ಡ ಹಿಡುವಳಿದಾರ ಹಕ್ಕು ತಯಾರಿಸುವುದು, ಭೂ ಸುಧಾರ ಸರ್ಕಾರಿ ದಾಖಲೆಗಳ ದೃಢೀಕರಣ ಪ್ರತಿಯನ್ನು ನೀಡುವುದು, ರಿಜಿಸ್ಟರ್ ನಿರ್ವಹಣೆ, T T register, boundary boundary mark register, mutation register, ವಿವಾದ ಪ್ರಕರಣ ರಿಜಿಸ್ಟರ್, ಗ್ರಾಮ ಅಂಕಿಅಂಶಗಳ ರಿಜಿಸ್ಟರ್, ಆಕಾರಬಂಧ ಪಟ್ಟಿ ಬುಕ್ಕುಗಳು, ಭೂ ಮಂಜೂರಾತಿ ರಿಜಿಸ್ಟರ್, ಭೂರಹಿತ ಮತ್ತು ಕೃಷಿ ಕಾರ್ಮಿಕರಿಗೆ ಸಂಬಂಧಿಸಿದ ಮಾಹಿತಿ ರಿಜಿಸ್ಟರ್, ಸರ್ಕಾರಿ ಭೂಮಿಯ ರಿಜಿಸ್ಟರ್ ಮತ್ತು ಇತ್ಯಾದಿ ದಾಖಲಾತಿಗಳ ರಿಜಿಸ್ಟರ್ ನಿರ್ವಹಣೆ ಮಾಡೋದಿರ್ತದೆ. ಅದೇ ರೀತಿ ನಿಮ್ದು ಯಾವುದೇ ರೀತಿಯ ಒಂದು ಡಾಕ್ಯುಮೆಂಟ್ಸ್ ತೆಗೆಸಿಕೊಳ್ಳಬೇಕಂದ್ರೂ ಕೂಡ ಇವರು ವಿದ್ಯಾರ್ಥಿಗಳು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಿರ್ತವೆ. ಅಲ್ಲಿ ಏನಾಗಿದೆ, ಜೀವಂತ ಸದಸ್ಯರ ಸರ್ಟಿಫಿಕೇಟ್ ಬೇಕಾಗಿತ್ತಪ್ಪ ಅಂದ್ರೆ ಅದು ಬೇಕಾಗ್ತದೆ. ಅದೇ ವಂಶಾವಳಿ ತೆಗೆಸ್ಬೇಕಪ್ಪ ಅಂದ್ರೆ ನಿಮ್ದು ಏನಾದರೂ ಅಂದ್ರೆ ಈಗ ಮುಳುಗಡೆ ಪ್ರಮಾಣ ಪತ್ರ ತೆಗೆಸೋರಿಗೆ ಈ ವಂಶಾವಳಿ ಬೇಕಾಗ್ತದೆ. ಅದೇ ರೀತಿ ನಿಮ್ಮದು ಸಿಂಧುತ್ವ ತೆಗಿಸ್ಬೇಕಂದ್ರೆ ಈಗ ನೌಕರಿ ಆದಮೇಲೂ ಕೂಡ ಅಲ್ಲಿಗೆ ಹೋಗ್ಬೇಕಾಗ್ತದೆ. ಈ ರೀತಿ ಎಲ್ಲ ವರ್ಕ್ಗಳು ಇಲ್ಲ ಈ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ವರ್ಕ್ಗಳು ಇರ್ತಾವೆ. ಅದೇ ರೀತಿ ಗುರುತಿಸಿ ಪಟ್ಟಿ ಮಾಡುವುದು, ದುರ್ಬಲ ವರ್ಗದವರ ಶ್ರೇಯೋ ಅಭಿವೃದ್ಧಿಗಾಗಿ ಸರ್ಕಾರದ ಆಗಾಗ್ಗೆ ಅನುಷ್ಠಾನಗೊಳಿಸುವ ವಿವಿಧ ಯೋಜನೆಗಳ ಬಗ್ಗೆ ಸಂಬಂಧಿಸಿದ ಕಾರ್ಯನಿರ್ವಹಣೆ, ಜನಗಣತಿ, ಜಾನುವಾರು ಗಣತಿ, ಕೃಷಿ ಗಣತಿ ಮುಂತಾದ ಗಣತಿ ಕಾರ್ಯಗಳಿಗೆ ಸಂಬಂಧಿಸಿದಂತೆ ವಹಿಸಲಾದ ಕಾರ್ಯನಿರ್ವಹಣೆ, ಸರ್ಕಾರದ ಆದೇಶದಂತೆ ಅಥವಾ ಮೇಲಧಿಕಾರಿಗಳು ಕಚೇರಿಗೆ ಸಂಬಂಧಿಸಿದಂತೆ ವಹಿಸುವ ಇನ್ನಿತರ ಯಾವುದೇ ಕಾರ್ಯಗಳನ್ನು ಕೂಡ ನಿರ್ವಹಿಸುವುದು ಕೂಡ ಇರ್ತದೆ. ಸ್ನೇಹಿತರೆ, ಇಲ್ಲಿ ನಿಮ್ಮ ಗ್ರಾಮೀಣ ಮಟ್ಟದಲ್ಲಿ ನೀವು ಏನೇನೆಲ್ಲ ಕೆಲಸ ಇರುತ್ತೋ, ಯಾವುದೇ ಒಂದು ಡಾಕ್ಯುಮೆಂಟ್ಸ್ ರೈತರಿಗೆ ಸಂಬಂಧಿಸಿದ ಡಾಕ್ಯುಮೆಂಟ್ಸ್ ಬೇಕಂದ್ರೂ ಕೂಡ ಈ ವಿಲೇಜ್ ಅಡ್ಮಿ ವಿಲೇಜ್ ಅಕೌಂಟ್ಗೆ ಎಲ್ಲ ಸಂಬಂಧಪಟ್ಟದ್ದು ಇರ್ತಾವೆ.
ಸ್ನೇಹಿತರೆ, ನೀವೇನಾದರೂ ಈ ಹುದ್ದೆಗೆ ಆಯ್ಕೆ ಆದೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಒಂದು ವರ್ಷ ಒಂದು ಇಯರ್ ಒಳಗಾಗಿ ನಿಮ್ದು ಏನೇನೆಲ್ಲ ವರ್ಕ್ ಇರ್ತದೆ ಅವರಿಗೆ ರೀತಿ ಹೊಸ ಅಪ್ಡೇಟ್ ಬಂದರೂ ನಿಮ್ಗೆ ತಹಶೀಲ್ದಾರ್ ಆಗಿರ್ಬೋದು ಅಥವಾ ಡಿ ಸಿ ಸರ್ ಆಗಿರ್ಬೋದು, ನಿಮ್ದು ಯಾವುದಾದ್ರೂ ಹೊಸ ಮಂಜೂರಾತಿ ಅಥವಾ ಯೋಜನೆನೇ ಜಾರಿ ಮಾಡಬೇಕಪ್ಪ ಅಂದ್ರೆ ನಿಮ್ಮನ್ನು ಮೀಟಿಂಗನ್ನು ತೆಗೆದುಕೊಂಡು ಆ ಕಾರ್ಯವನ್ನು ಕೂಡ ಯಶಸ್ವಿಯಾಗಿ ಮುಂದುವರಿಸಲು ನಿಮಗೆ ಯಾವ ರೀತಿ ಎಲ್ಲ ಏನೇನೆಲ್ಲ ಬೇಕು ಸೌಲಭ್ಯಗಳನ್ನು ಕೇಳಿಕೊಂಡು ನಿಮಗೆ ಆ ಸೌಲಭ್ಯಗಳನ್ನು, ಆ ಯೋಜನೆಗೆ ಸಂಬಂಧಿಸಿದ ಸೌಲಭ್ಯಗಳನ್ನು ಕೂಡ ನೀಡ್ತಿರ್ತಾರೆ. ಈ ಹುದ್ದೆಗೆ ನೀವೇನಾದರೂ ಆಯ್ಕೆ ಆದರೆ ಯಾವುದೇ ರೀತಿ ಟೆನ್ಷನ್ ಮಾಡಿಕೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಎಲ್ಲ ಕೂಡ ಟ್ರೈನಿಂಗ್ ಫೀಲ್ಡಲ್ಲಿ ನಿಮಗೆ ತಿಳಿಸಿಕೊಡಲಾಗ್ತದೆ. ಸ್ನೇಹಿತರೆ, ಇದೇ ರೀತಿ ನಾವು ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ನಿಮ್ಮ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಗತ್ತೆ ರಿಸಲ್ಟ್ ಯಾವಾಗ ಬರ್ತಂತ. ಸ್ನೇಹಿತರೆ, ರಿಸಲ್ಟ್ ಬಂದು ನಿಮ್ಮದು ಇನ್ನೂ ಒಂದು ಹತ್ತು ತಿಂಗಳ ಮೇಲೆ ಕೂಡ ಹೋಗ್ಬೋದು. ಯಾಕಪ್ಪ ಅಂದ್ರೆ ಇನ್ನೂ ಅಫಿಷಿಯಲ್ ಆಗಿ ರಿಸರ್ವ್ಡ್ ಕೀ ಆನ್ಸರನ್ನು ಬಿಟ್ಟಿಲ್ಲ. ಇದು ಬಿಟ್ಟ ನಂತರ ನಿಮ್ಮದು ಸ್ಕೋರ್ ಲಿಸ್ಟನ್ನು ಬಿಡ್ತಾರೆ. ಸ್ಕೋರ್ ಲಿಸ್ಟ್ ಬಿಟ್ಟ ನಂತರ ನಿಮ್ಮದು ಆಲ್ಮೋಸ್ಟ್ ಎಲ್ಲ ಜನವರಿ ಫೆಬ್ರವರಿವರೆಗೂ ಕೂಡ ರಿಸಲ್ಟ್ ಹೋಗುವ ಸಾಧ್ಯತೆ ಇರ್ತದೆ. ಮೊದಲಿಗೆ ನಿಮ್ಮದು ರಿಸಲ್ಟ್ ಕೀ ಆನ್ಸರನ್ನು ಬಿಟ್ಟ ನಂತರ ತದನಂತರ ನಿಮ್ಮದು ಸ್ಕೋರ್ಗಳು ಎಷ್ಟಾಗಿವೆ ಅದನ್ನು ಕೂಡ ಈಗ ಕೆಇದವರು ಅಫಿಷಿಯಲ್ ಆಗಿ ಹೊರಡಿಸ್ತಾರೆ. ಅದು ಬರುವವರೆಗೂ ಕೂಡ ನಾವಿಲ್ಲಿ ವೇಟ್ ಮಾಡಬೇಕಾಗ್ತದೆ. ಯಾಕಂದ್ರೆ ರಿಸಲ್ಟ್ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟವಾದ ಮಾಹಿತಿ ಇಲ್ಲ. ಆದರೆ ಕೆಲವು ಅಫಿಷಿಯಲ್ಸ್ಗಳಿಂದ ಬಂದ ಮಾಹಿತಿ ಪ್ರಕಾರ ನಿಮ್ಮದು ರಿಸಲ್ಟ್ ಬಂದು ಜನವರಿ ಅಥವಾ ಫೆಬ್ರವರಿಯಲ್ಲಿ ಬರುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. January last week, February first ವೀಕಲ್ಲಿ ಬರುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯದ ಅಪ್ಡೇಟ್ಗಾಗಿ ನಮ್ಮ telegram ಮತ್ತು ವಾಟ್ಸಪ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. telegram ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.